Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ.
ಸ್ನೇಹಿತರೆ, ಕುಂಭರಾಶಿಯವರು ಎಲ್ಲರಂತಿರರ ಇರ ಇರರು ಅವರು. ಅವರೇ ಬೇರೆ, ಅವರ ಸ್ಟೈಲೇ ಬೇರೆ ಅನ್ನೋ ಥರ ಇರ್ತಾರೆ. ಅವರು ಸಾಮಾನ್ಯ ರಾಶಿಗಳಲ್ಲ ರಾಶಿಗಳಲ್ಲಿ ಇರದವರಂತೆ ಕಂಡುಬಂದರೂ ಅವರ ವ್ಯಕ್ತಿತ್ವದಲ್ಲಿ ಎಡವಟ್ಟು ಇಲ್ಲದ ಅರ್ಥವಿರುವ ವಿಶಿಷ್ಟತೆ ಅಡಗಿದೆ. ಈ ವ್ಯಕ್ತಿತ್ವವನ್ನು ಮರೆಯದೆ ಮೆರೆಯದೆ ಹೊಳೆಯುವ ಕಲ್ಲಿನಂತೆ ನೋಡಿದರೆ ಅದರೊಳಗಿನ ಜ್ಞಾನದ ಕಿರಣಗಳನ್ನು ತರುವ ಆತ್ಮದ ಬೆಳಕು ತೀವ್ರವಾಗಿ ಬತ್ತಿಲ್ಲ ಅವರಿಗೆ. ಅವರೊಳಗಿನ ಪ್ರಪಂಚ ಬಹುಪಾಲು ಬೇರೆಯವರಿಗೆ ಅಸಾಧ್ಯವಾಗುವಷ್ಟು ಸಂಕೀರ್ಣವಾದದ್ದಾಗಿರುತ್ತದೆ. ಈ ವಿಷಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕುಂಭರಾಶಿಯವರು ಬಹುಪಾಲು ಬಾರಿ ನಗು ಬರೀ ಅಂದರೆ ಬಹುಪಾಲು ಅವರು ಭಾರಿ ನಗುಮುಖದವರಾಗಿರುತ್ತಾರೆ. ಅವರು ಯಾರೊಂದಿಗೂ ಮಾತನಾಡುತ್ತಿದ್ದರೂ ಸ್ನೇಹಪೂರ್ಣವಾಗಿ ನಡೆದುಕೊಳ್ಳುತ್ತಾರೆ. ಆದರೆ ಈ ನಗು, ಈ ಸ್ನೇಹಪೂರ್ಣತೆ ಅಷ್ಟು ಎಳೆ ಇಲ್ಲದಂತೆ ಕಾಣುತ್ತದೆ. ಯಾಕೆಂದರೆ ಅವರು ನಿಜವಾದ ಅರ್ಥ, ಅವರ ನಿಜವಾದ ಭಾವನೆಗಳು ತುಂಬ ಆಳದಲ್ಲಿರುವಂತೆ ಕಾಣುತ್ತದೆ. ಅವರು ತಮ್ಮ ಭಾವನೆಗಳನ್ನು ತೋರಿಸಲು ತೊಂದರೆ ಪಡುವವರಲ್ಲ. ಆದರೆ ತಮಗೆ ಇಷ್ಟವಿಲ್ಲದವರ ಮುಂದೆ ತಮ್ಮನ್ನು ಮುಚ್ಚಿಕೊಳ್ಳುವ ಗುಣ ಹೊಂದಿದ್ದಾರೆ. ಅವರ ವ್ಯಕ್ತಿತ್ವದಲ್ಲಿ ಬುದ್ಧಿವಾದ, ಲಾಜಿಕ್ ಅಂದರೆ ಮತ್ತು ತತ್ವ ವಿಚಾರ ಪ್ರಬಲವಾಗಿದೆ. ಅವರು ಯಾವ ವಿಷಯವನ್ನು ಆಧಾರವಿಲ್ಲದೆ ಒಪ್ಪಿಕೊಳ್ಳಲಾರರು ಮತ್ತು ಅವರು ತಮ್ಮದೇ ಆದ ಪ್ರಶ್ನೆಗಳನ್ನು ಕೇಳುತ್ತಾರೆ, ಉತ್ತರ ಹುಡುಕುತ್ತಾರೆ, ಹೊಸತನ್ನು ಕಲಿಯುತ್ತಾರೆ ಹಾಗೂ ಎಲ್ಲದರ ಹಿಂದೆ ಕಾರಣವಿರುವ ಕಾರಣವಿರುವುದೆಂದು ನಂಬುತ್ತಾರೆ. ಈ ಕಾರಣಕ್ಕಾಗಿ ಅವರು ಕೆಲವೊಮ್ಮೆ ಬೇರೆಯವರಿಗೆ ತಟಸ್ಥ ಭಾವನೆ ಇಲ್ಲದಂತೆ ಕಾಣಬಹುದು. ಅವರು ಕೆಲವೊಮ್ಮೆ ಅಸಾಧ್ಯವನ್ನೇ ಸಾಧ್ಯವಾಗಿಸುವ ಶಕ್ತಿ ಹೊಂದಿರುತ್ತಾರೆ. ಯಾಕೆಂದರೆ ಅವರು ಯಥಾಸ್ಥಿತಿಗೆ ವಿರೋಧಿ ಮತ್ತು ಮನಸ್ಸು ಯಾವತ್ತೂ ಮುಂದಕ್ಕೆ ಸಾಗುತ್ತಿರುತ್ತದೆ. ಅವರು ಹೀಗಿರುವುದು ಸಾಕು ಎನ್ನದೆ ನಿಂತ ಸ್ಥಳದಿಂದ ಮುಂದಿನ ಹಂತವನ್ನು ಯೋಚಿಸುತ್ತಾರೆ. ಈ ತಲೆ ಮೇಲೆ ಯೋಚನೆ ಅವರ ವೈಖರಿಯಲ್ಲಿ ಒಂದು ವಿಚಿತ್ರ ಸ್ಪಷ್ಟನೆಯನ್ನು ತರುತ್ತದೆ. ಕುಂಭರಾಶಿಯವರು ತಮ್ಮ ಸಮಯದ ಮುಂದಿರುವ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಅವರು ಬೇರೆಯವರು ಸಹಜವಾಗಿ ಒಪ್ಪಿಕೊಳ್ಳದ ನವೀನತೆಗಳನ್ನು ಸಹ ತಾವು ಮೊದಲಿಗೆ ಒಪ್ಪಿಕೊಳ್ಳುತ್ತಾರೆ. ಅವರು ತಂತ್ರಜ್ಞಾನ, ವಿಜ್ಞಾನ, ಸಾಮಾಜಿಕ ಪರಿವರ್ತನೆ, ಸಂಸ್ಕೃತಿಯಲ್ಲಿ ಹೊಸತನ ಎಲ್ಲವನ್ನು ಧೈರ್ಯದಿಂದ ಒಪ್ಪಿಕೊಳ್ಳಬಲ್ಲವರು. ಈ ಗುಣವೇ ಕೆಲವೊಮ್ಮೆ ಅವರನ್ನು ಸಮಾಜದ ನಡುವೆ ಒಂಟಿತನಕ್ಕೆ ತರುತ್ತದೆ. ಅವರು ಎಲ್ಲರೊಂದಿಗೂ ಗೆಳೆಯರಾಗಬಹುದು, ಆದರೆ ಎಲ್ಲರ ಮುಂದೆ ತಮ್ಮ ನಿಜವಾದ ಮರ್ಮವನ್ನು ತೆರೆದುಕೊಳ್ಳುವುದಿಲ್ಲ. ಅವರು ತಮ್ಮದೇ ಆದ ಆಂತರಿಕ ಲೋಕವನ್ನು ಹೊಂದಿರುತ್ತಾರೆ. ಈ ಲೋಕದಲ್ಲಿ ಅವರಿಗೆ ಖಾಸಗಿ ಭಾವನೆಗಳು ಇರುತ್ತವೆ, ಅಂತರ್ಮುಖ ಪ್ರಶ್ನೆಗಳು ಇರುತ್ತವೆ ಮತ್ತು ತಮ್ಮ ಯೋಚನೆಗಳ ಜೊತೆಗೆ ಅಂತರಂಗದ ಮಾತುಕತೆ ಕೂಡ ನಡೆಯುತ್ತದೆ. ಈ ಆಂತರಿಕ ಪ್ರಪಂಚಕ್ಕೆ ಪ್ರವೇಶಕ್ಕೆ ಕೆಲವೇ ಮಂದಿ ಹೊಂದಿರು ಹೊಂದಿರುತ್ತಾರೆ. ಕುಂಭರಾಶಿಯವರು ಜನರಿಗೆ ಸಹಾಯ ಮಾಡುವ ಗುಣ ಹೊಂದಿದ್ದಾರೆ. ಅವರು ಬೇರೆಯವರ ಬಗ್ಗೆ ಗಮನವಿಟ್ಟು ಬದಲಾವಣೆಗೆ ತವಕ ಹೊಂದಿರುವವರು. ಆದರೆ ಅವರು ಸಹಾಯ ಮಾಡುವ ರೀತಿಯು ಭಾವನಾತ್ಮಕವಾಗಿ ಹೆಚ್ಚು ತೋರಿಸದ ಶೈಲಿಯಲ್ಲಿರುತ್ತದೆ. ಅವರು ಬದಲಾವಣೆ ತರಲು ಯೋಚಿಸುತ್ತಾರೆ, ಯೋಜನೆ ರೂಪಿಸುತ್ತಾರೆ, ಪ್ರೇರಣೆಯನ್ನು ಕೊಡುತ್ತಾರೆ. ಆದರೆ ಇವು ಎಲ್ಲವೂ ಶಾಂತವಾಗಿ ನಡೆಯುವಂತಹುದು. ಅವರು ತಮ್ಮ ನಂಬಿಕೆಗಳಲ್ಲಿ ಅತೀವ ದು ಅಂದರೆ ಅತೀವ ದೃಢತೆ ಹೊಂದಿರುತ್ತಾರೆ. ತಾವು ಒಮ್ಮೆ ನಂಬಿದ ತತ್ವ ಅಥವಾ ಧೋರಣೆಗೆ ಬದ್ಧರಾಗಿ ನಿಂತು ಅವುಗಳಿಗೆ ವಿರೋಧವಿರುವುದು ಕಂಡರೆ ತಕ್ಷಣವೇ ದೂರ ಸರಿಯುವ ಶಕ್ತಿ ಹೊಂದಿದ್ದಾರೆ. ಅವರು ತಮ್ಮ ಆದರ್ಶಗಳಲ್ಲಿ ಅತೀವ ಪ್ರಾಮಾಣಿಕರು. ಅವರು ಅನ್ಯಾಯ ಅಥವಾ ಅಸಹ್ಯ ಅಸಹ್ಯತೆ ಸಹಿಸುವವರಲ್ಲ. ಅವರು ವ್ಯಕ್ತಿತ್ವದ ಮತ್ತೊಂದು ವಿಶಿಷ್ಟ ಅಂಶವೆಂದರೆ ತಾವು ಎಲ್ಲವನ್ನು ವಿವರಿಸಲು ಪ್ರಯತ್ನಿಸುವುದು. ಅವರು ಯಾವ ಸಂಕಟದಲ್ಲಿಯೂ ತಾವು ಭಾವನೆಗೆ ಮಣಿಯುವುದಕ್ಕಿಂತ ಲಾಜಿಕ್ ಬಳಸುವ ಶಕ್ತಿಯನ್ನು ತೋರಿಸುತ್ತಾರೆ. ಆದರೆ ಈ ಲಾಜಿಕ್ ಹಿಂದೆ ಕೆಲವೊಮ್ಮೆ ಭಾವನೆಗಳು ತುಂಬ ದಡದಂತೆ ನಿಲ್ಲುತ್ತದೆ. ಈ ಭಾವನೆಗಳನ್ನು ಅವರು ಎಲ್ಲರ ಮುಂದೆ ತೋರಿಸಲು ಇಚ್ಛಿಸುವವರಲ್ಲ. ಕುಂಭರಾಶಿಯವರು ತಮ್ಮ ವ್ಯಕ್ತಿತ್ವದಲ್ಲಿ ಸ್ಪಷ್ಟವಾದ ಮೌಲ್ಯಗಳು, ಬದ್ಧತೆ, ಸ್ವತಂತ್ರ ಯೋಚನೆ, ಹೊಸದನ್ನು ಒಪ್ಪಿಕೊಳ್ಳುವ ಶಕ್ತಿ, ನವೀನತೆ, ಮಾನವೀಯತೆ ಇವೆಲ್ಲವನ್ನು ಹೊಂದಿರುವವರು. ಆದರೆ ಈ ಮೌಲ್ಯಗಳು ಹೊರಗೆ ಮಾತ್ರವಲ್ಲ, ಅವರ ಒಳಗಿನ ಜೀವನದಲ್ಲಿ ದಪ್ಪವಾಗಿ ಬೆಳೆದಿರುವ ಸತ್ಯಗಳು. ಅಂತಿಮವಾಗಿ ಕುಂಭರಾಶಿಯವರ ವ್ಯಕ್ತಿತ್ವ ಒಂದು ಶಕ್ತಿ ಕೇಂದ್ರ. ಅದರಲ್ಲಿ ವಿಶ್ಲೇಷಣೆ ಇದೆ, ಆಧ್ಯಾತ್ಮಿಕತೆ ಇದೆ, ಉತ್ಸಾಹ ಇದೆ, ತಂತ್ರಜ್ಞಾನದ ಒಲವು ಇದೆ, ಸ್ವಾತಂತ್ರ್ಯ ಪ್ರೀತಿಯ ಬಲವೂ ಇದೆ. ಅವರು ತಮ್ಮದೇ ಆದ ರೀತಿಯಲ್ಲಿ ಬದುಕು ನೋಡುವವರು. ಅವರ ದೃಷ್ಟಿಕೋನವನ್ನು ನಾವು ಸ್ವಲ್ಪ ಧೈರ್ಯದಿಂದ ಅರ್ಥ ಮಾಡಿಕೊಂಡರೆ ಅವರ ಅಂತರಂಗದಲ್ಲಿ ಇರುವ ರಹಸ್ಯ ಪ್ರಪಂಚ ನಮಗೆ ಶ್ರೇಷ್ಠ ಸ್ಫೂರ್ತಿಯಾಗಬಹುದು. ಕುಂಭರಾಶಿಯವರನ್ನು ಮೊದಲು ನೋಡಿದಾಗ ಅವರ ನಡವಳಿಕೆ ಶಾಂತವಾಗಿ ತೋರಬಹುದು. ಅವರು ಹೆಚ್ಚು ಭಾವನೆ ತೋರಿಸುವವರಂತೆ ಕಾಣುವುದಿಲ್ಲ. ಅವರನ್ನು ಸಮ ಸಮಾಧಾನಪೂರ್ಣ ವ್ಯಕ್ತಿಗಳೆಂದು ಎಣಿಸುವುದು ಹೆಚ್ಚು. ಆದರೆ ಅವರು ತೀವ್ರವಾಗಿ ಭಾವಿಸುವವರೂ ಹೌದು ಎಂಬುದು ಬಹುಮಂದಿಗೆ ಅರಿವಿಲ್ಲ. ಅವರ ಭಾವನೆಗಳು ಸಣ್ಣದಲ್ಲ, ಅವರು ಆಳವಾಗಿರುವವು ಅವು ಆಳವಾಗಿರುವವು. ಆದರೆ ಅವರು ಯಾವತ್ತೂ ಬೇರೆಯವರಿಗೆ ತಕ್ಷಣ ತಾವು ಎನ್ನುತ್ತಿರುವ ಭಾವನೆಗಳನ್ನು ತೋರಿಸುವ ಶೈಲಿಯವರಲ್ಲ. ಅವರ ಹೃದಯದಲ್ಲಿ ಏನೆಲ್ಲ ನಡೆಯುತ್ತಿದೆಯೋ ಅದು ಹೊರಗೆ ತೋರಿಸದೆ ಮೌನವಾಗಿ ತಮ್ಮೊಳಗೇ ನಡೆದು ಹೋಗುತ್ತದೆ. ಇದು ಅವರ ಶಕ್ತಿ. ಮೇಲ್ನೋಟಕ್ಕೆ ಅವರು ಅನಾಸಕ್ತ, ತಟಸ್ಥ ಅಥವಾ ಶೀತಲವೆನಿಸಬಹುದು. ಆದರೆ ಈ ಶೀತಲತೆ ಭಾವನೆಗಳ ಕೊರತೆಯಲ್ಲ, ಅದು ಭಾವನೆಗಳ ತಾಳಮೇಳದಿಂದ ನಿಭಾಯಿಸುವ ಶಕ್ತಿ. ಅವರು ಬೇರೆಯವರಂತೆಯೇ ಕೋಪಗೊಳ್ಳುತ್ತಾರೆ, ತೊಂದರೆ ಪಡುವವರು, ಹರ್ಷಪಡುವವರು. ಆದರೆ ಎಲ್ಲ ಭಾವನೆಗಳನ್ನು ತೀವ್ರವಾಗಿ ತಾಳ್ಮೆಯೊಂದಿಗೆ ಅಳವಡಿಸಿಕೊಳ್ಳುತ್ತಾರೆ. ಅವರು ಬೇರೆಯವರ ದುಃಖವನ್ನು ನೋಡುವಾಗ ಚಂಚಲವಿಲ್ಲದೆ ಸ್ಪಷ್ಟವಾಗಿ ಯೋಚಿಸುತ್ತಾರೆ. ಅವರು ಸಹಾಯ ಮಾಡುತ್ತಾರೆ, ಆದರೆ ಶಬ್ದದಿಂದಲ್ಲ, ಶಕ್ತಿಯಿಂದ. ಅವರ ಪ್ರೀತಿ ಅಂದರೆ ಪ್ರೀತಿಯು ಮಾತಿನಲ್ಲಿ ಅಲ್ಲ, ಕ್ರಿಯೆಯಲ್ಲಿ ಇದೆ. ಅವರು ಬೇರೆಯವರ ನೋವಿಗೆ ನೇರ ಪರಿಹಾರ ಹುಡುಕುತ್ತಾರೆ.
ಆತನ ಪಕ್ಕ ನಿಲ್ಲುತ್ತಾರೆ. ಆದರೆ ಅವರು ತಾವು ಏನು ನಿಭಾಯಿಸುತ್ತಾರೆ ಎಂಬುದನ್ನು ಹೊಗಳುವುದಿಲ್ಲ. ಅವರು ತಾವು ನಂಬುವವರೊಂದಿಗೆ ಮಾತ್ರ ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳುತ್ತಾರೆ. ಆ ನಂಬಿಕೆ ಎಷ್ಟೋ ದಿನಗಳ ಪ್ರಾಮಾಣಿಕ ಸಂಬಂಧದ ಫಲ. ಒಮ್ಮೆ ಅವರು ಯಾರನ್ನಾದರೂ ನಂಬಿದರೆ ತಮ್ಮೊಳಗಿನ ಭಾವನೆಗಳ ಗಡಿಗಳನ್ನು ಬಹುತೇಕ ಮುರಿದು ಹಾಕುತ್ತಾರೆ. ಆದರೆ ನಂಬಿಕೆ ಒಡೆದರೆ ಅವರು ಅತೀವ ಮೌನದ ಮೂಲಕ ಸರಿ ದೂರ ಸರಿಯುತ್ತಾರೆ. ಅವರ ಪ್ರೀತಿಯ ರೀತಿಯು ವಿಭಿನ್ನವಾಗಿದೆ. ಅವರು ರೊಮ್ಯಾಂಟಿಕ್ ಮಾತುಗಳಿಂದ ಅಥವಾ ಪ್ರದರ್ಶನಗಳಿಂದ ತಮ್ಮ ಪ್ರೀತಿಯನ್ನು ತೋರಿಸುವವರಲ್ಲ. ಬದಲಿಗೆ ಅವರು ನಿಖರ ಸಮಯದಲ್ಲಿ ಪಕ್ಕ ನಿಲ್ಲುತ್ತಾರೆ. ಪ್ರೀತಿಸಿದವರ ಜೀವನದಲ್ಲಿ ಬೆಳಕು ತರಲು ಶ್ರಮಿಸುತ್ತಾರೆ. ಇದು ನೋಟಕ್ಕೆ ಸುಮ್ಮನೆ ತೋರಬಹುದಾದರೂ ಅದೇ ಭಾವನೆಯ ಶಕ್ತಿ. ಅವರು ನಿಜವಾಗಿ ಒಬ್ಬರನ್ನು ಪ್ರೀತಿಸಿದರೆ ಆ ಬಾಂಧವ್ಯ ಬಹುಶಃ ಜೀವನಪೂರ್ತಿ ಶಕ್ತಿಯೊಂದಿಗೆ ಇರಬಹುದು. ಕುಂಭರಾಶಿಯವರು ತಮ್ಮ ಭಾವನೆಗಳನ್ನು ಕಟ್ಟುನಿಟ್ಟಾಗಿ ನಿರ್ವಹಿಸಲು ಯತ್ನಿಸುತ್ತಾರೆ. ಯಾಕೆಂದರೆ ಅವರ ಭಾವನೆಗಳಿಗೆ ಸಂಪೂರ್ಣವಾಗಿ ಬಲಿಯಾಗುವುದನ್ನು ತಮ್ಮ ಶಕ್ತಿ ನಷ್ಟವೆಂದು ಭಾವಿಸುತ್ತಾರೆ. ಅವರು ಮನಸ್ಸಿನ ತೂಕವನ್ನು ತಾಳ್ಮೆಯ ಲೆಕ್ಕದೊಂದಿಗೆ ನೋಡುತ್ತಾರೆ. ಆದರೆ ಕೆಲವೊಮ್ಮೆ ಇದು ಅವರ ಆರೋಗ್ಯಕ್ಕೂ ಆಂತರಿಕ ಶ್ರದ್ಧೆಗೂ ತೊಂದರೆ ತರುವ ಸಾಧ್ಯತೆ ಇದೆ. ಅವರು ತಮ್ಮ ಭಾವನೆಗಳನ್ನು ಸ್ವತಂತ್ರವಾಗಿರಲು ಬಿಡಬೇಕಾಗುತ್ತದೆ. ಅವರು ಸ್ವಂತ ಭಾವನೆಗಳನ್ನು ವಿಶ್ಲೇಷಿಸಲು ಹೋಗುತ್ತಾರೆ. ಈ ವಿಶ್ಲೇಷಣೆಯ ಸಮಯದಲ್ಲಿ ಅವರು ನಿಜವಾದ ತೊಂದರೆ ಎಲ್ಲಿ ಇದೆ ಎಂದು ಅರಿಯಲು ಶ್ರಮಿಸುತ್ತಾರೆ. ಅವರು ತಾವು ಭಾವಿಸುತ್ತಿರುವುದು ತಾತ್ಕಾಲಿಕವೇ ಅಥವಾ ಆಳವಾದುದೇ ಎಂಬುದನ್ನು ಮನಸ್ಸಿನಲ್ಲಿ ಲೆಕ್ಕ ಹಾಕುತ್ತಾರೆ. ಇದರಿಂದಾಗಿ ಅವರ ಸ್ಪಂದನೆಗಳು ಬಹುಶಃ ನಿದ್ದೆ ಹೋಗಿರುವಂತೆ ತೋರುವವು. ಇಂತಹ ಭಾವನಾತ್ಮಕ ವೈಶಿಷ್ಟ್ಯಗಳು ಅವರ ಸಂಬಂಧಗಳನ್ನು ದೀರ್ಘಕಾಲಕ್ಕೂ ಆಳವಾಗಿರಿಸಬಲ್ಲವು. ಅವರು ಯಾರೊಂದಿಗೇನೇ ಆಗಲಿ ಅಷ್ಟು ಬೇಗ ಪರಿಚಯವಾದರೆಂದರೆ ಅದು ಸಾಮಾನ್ಯ. ಆದರೆ ಅವರು ಆ ಬಾಂಧವ್ಯದಲ್ಲಿ ಅಂತರಂಗ ಬೆಳೆದು ಅವರು ಆತನ ಕಷ್ಟಗಳಲ್ಲಿ ನಿಂತುಕೊಳ್ಳುತ್ತಾರೆ. ಅವರು ಮಾತನಾಡದೆ ನಿಂತರೂ ಶಬ್ದವಿಲ್ಲದ ಪ್ರೀತಿ ಹರಡುತ್ತಾರೆ. ಅವರ ಶಾಂತ ಭಾವದ ಹಿಂದೆ ತೀವ್ರ ಭಾವನೆಯ ದಡಗಳಿವೆ. ಅವರು ಆ ಭಾವನೆಗಳನ್ನು ನಿಯಂತ್ರಿಸುವುದರಲ್ಲಿ ಶಕ್ತಿಯ ಅಭಿವ್ಯಕ್ತಿ ಇದೆ. ಅವರು ಅಳದೆ ಸಹಿಸಬಲ್ಲವರು, ಉರಿಯದೆ ಬಿಸಿಯಾದವರಂತೆ ಇರುತ್ತಾರೆ. ಈ ಶಕ್ತಿಯು ಅವರ ಪ್ರಬಲ ಆತ್ಮನಂಬಿಕೆಯಿಂದ ಕೂಡಿದೆ. ಅವರು ತಮ್ಮ ಭಾವನೆಗಳನ್ನು ಜವಾಬ್ದಾರಿಯುತವಾಗಿ ಬಳಕೆ ಮಾಡುತ್ತಾರೆ. ಅಂತಿಮವಾಗಿ ಕುಂಭರಾಶಿಯವರ ಭಾವನೆಗಳಲ್ಲಿ ಇರುವ ಶಾಂತತೆ ಒಂದು ತಾತ್ಕಾಲಿಕ ನಿಶ್ ನಿಶ್ಚಲತೆ. ಅದು ಅವರ ಒಳಗಿನ ಜ್ಞಾನದಿಂದ ಬಂದಿರುವ ಶ್ರದ್ಧೆಯ ಸಮುದ್ರ. ಅವರು ತಾವು ಪ್ರೀತಿಸಿದವರನ್ನು ನಿಲ್ಲಿಸದೆ ಬೆಂಬಲಿಸುತ್ತಾರೆ, ಬೆದರುವುದಿಲ್ಲ. ಆದರೆ ಓದಲಾಗದ ಶಕ್ತಿಯಾಗಿ ಅವರೊಳಗೆ ನಿಂತಿರುತ್ತಾರೆ. ಅವರ ಭಾವನೆಗಳಲ್ಲಿ ಶಕ್ತಿ ಇದೆ, ಧೈರ್ಯ ಇದೆ, ಆ ವಿಶ್ವಾಸ ಇದೆ. ಇವೆಲ್ಲವೂ ಅವರ ಮೌನದೊಳಗೆ ಹುದುಗಿರುವ ಬೆಳಕು. ಕುಂಭರಾಶಿಯವರು ಯೋಚನೆ ಮಾಡುವ ಶೈಲಿಯು ಸಾಮಾನ್ಯವಲ್ಲ. ಅವರು ಒಂದು ವಿಷಯವನ್ನು ಮೇಲಿಂದ ನೋಡುವವರಲ್ಲ, ಬದಲಾಗಿ ಅವರ ಅಂತರಂಗವನ್ನು ಅನ್ವೇಷಿಸುತ್ತಾರೆ. ಅವರು ತಾವು ಕೇಳಿದ ಅಥವಾ ಕಂಡ ಎಲ್ಲ ವಿಷಯಗಳನ್ನು ತ್ವರಿತವಾಗಿ ಅಳವಡಿಸಿಕೊಳ್ಳುವುದು ಮಾತ್ರವಲ್ಲ, ಅದರಲ್ಲಿ ಹೊಸ ಅರ್ಥ ಹುಡುಕುವುದು ಅವರ ನೈಜ ಗುಣ. ಅವರ ವೈಚಾರಿಕ ಶಕ್ತಿ ಬಹುಪಾಲು ಬೇರೆಯವರಿಗಿಂತ ಹೆಚ್ಚು ಪ್ರಬಲವಾಗಿದೆ. ಅವರು ತರ್ಕ ಶಕ್ತಿಯಿಂದ, ಲಾಜಿಕ್ ದೃಷ್ಟಿಯಿಂದ ಮತ್ತು ಭವಿಷ್ಯದ ಕನಸುಗಳಿಂದ ಕೂಡಿದ ಯೋಚನೆಗಳನ್ನು ರೂಪಿಸುತ್ತಾರೆ. ಅವರು ನವೀನ ಅಭಿಪ್ರಾಯಗಳಿಗೆ ತೆರೆದಿರುವವರಾಗಿದ್ದಾರೆ. ಆದರೆ ಈ ತೆರೆದುಕೊಳ್ಳುವಿಕೆಯ ಹಿಂದೆ ಶಕ್ತಿ ಇರುವ ತಾತ್ವಿಕತೆ ಇದೆ. ಅವರು ಬದುಕಿನಲ್ಲಿ ಏನು ಏನು ಬೇಕೆಂದು ಕೇಳಿದರೆ ಹೆಚ್ಚು ಬಾರಿ ತಾವು ಪ್ರಪಂಚದ ಮೇಲೆ ಒಂದಾದರೂ ಪ್ರಭಾವ ಬೀರಬೇಕು ಎಂಬ ಉದ್ದೇಶವನ್ನು ಹೊಂದಿರುತ್ತಾರೆ. ಅವರಿಗೆ ತಮ್ಮ ಯೋಚನೆಗಳ ಮೂಲಕ ಸಮಾಜದಲ್ಲಿ ಬದಲಾವಣೆ ತರಬೇಕೆಂಬ ಬಲವಾದ ಇಚ್ಛೆ ಇರುತ್ತದೆ. ಅವರು ತಮ್ಮ ವೈಚಾರಿಕ ಶಕ್ತಿಯನ್ನು ಕೇವಲ ತಮ್ಮ ಸಾಧನೆಗಾಗಿ ಉಪಯೋಗಿಸುವವರಲ್ಲ, ಬದಲಾಗಿ ಅದು ಸಮಗ್ರ ಸಮಾಜಕ್ಕೆ ಹೇಗೆ ಸಹಕಾರಿಯಾಗಬಹುದು ಎಂಬುದರತ್ತ ಗಮನ ಕೊಡುತ್ತಾರೆ. ಕುಂಭರಾಶಿಯವರು ಹಲವು ಬಾರಿ ಸಾಧಾರಣವಾಗಿ ನಡೆಯುತ್ತಿರುವ ಸಮಾಜದ ನಿಯಮಗಳನ್ನು ಪ್ರಶ್ನಿಸುತ್ತಾರೆ. ಅವರಿಗೆ ಯಥಾ ಯಥಾಸ್ಥಿತಿಗೆ ಅನುಗುಣವಾಗಿ ನಡೆದುಕೊಳ್ಳುವುದು ಇಷ್ಟವಿಲ್ಲ. ಅವರು ಹೊಸ ವಿಧಾನಗಳನ್ನು, ಹೊಸ ವಿವರಣೆಗಳನ್ನು, ಹೊಸ ಮಾರ್ಗಗಳನ್ನು ಹುಡುಕುತ್ತಾರೆ. ಇದು ಕೆಲವೊಮ್ಮೆ ಅವರಿಗೆ ಬೇರೆಯವರಿಗಿಂತ ಬೇರೆಯವನೆಂಬ ಭಾವನೆ ನೀಡಬಹುದು. ಆದರೆ ವೈ ವೈಚಾರಿಕ ಶೈಲಿ ಬಹುಮಟ್ಟಿಗೆ ವೈಜ್ಞಾನಿಕವಾಗಿರಬಹುದು. ಆದರೆ ಅದರಲ್ಲಿ ದಾರ್ಶನಿಕತೆಯ ಕೂಡಲೇ ಒಂದು ಆಳವಿದೆ. ಅವರು ಎಂತಹ ವಿಷಯವನ್ನಾದರೂ ಗಂಭೀರವಾಗಿ ಚಿಂತಿಸುತ್ತಾರೆ. ಆದರೆ ಚಿಂತನೆಗಿಂತ ಮುನ್ನ ಪ್ರಶ್ನೆಗಳನ್ನು ಕೇಳುವ ಶಕ್ತಿ ಅವರಿಗೆ ಉಂಟು. ಅವರು ಪ್ರಶ್ನೆ ಮಾಡುವ ಮನಸ್ಸು ಇಟ್ಟುಕೊಳ್ಳುವ ಮೂಲಕ ಹೊಸ ಆಯಾಮಗಳನ್ನು ಅರಿಯುತ್ತಾರೆ. ಅವರು ಬಹುಪಾಲು ಬುದ್ಧಿವಂತ ಚರ್ಚೆಗಳಲ್ಲಿ ತೊಡಗಿರುವವರಾಗಿರ್ತಾರೆ. ತಾವು ತಿಳಿದಿದ್ದನ್ನು ಬೇರೆಯವರಿಗೆ ಹಂಚಿಕೊಳ್ಳುವುದು, ಹೊಸದನ್ನು ಕಲಿಸ್ ಕಲಿಯುವುದು ಹೊಸದನ್ನು ಕಲಿಯುವುದು ಮತ್ತು ಆತ್ಮ ಸಾಕ್ಷಾತ್ಕಾರ ಪಡೆಯುವುದು ಇವೆಲ್ಲವೂ ಅವರ ವೈಚಾರಿಕ ಜೀವನದ ಅಡಿಪಾಯ. ಅವರ ಮಾತುಕತೆಗಳಲ್ಲಿ ತಾತ್ವಿಕ ಅರ್ಥವಿರುತ್ತದೆ. ಅವರ ಸ್ನೇಹ, ಪ್ರೀತಿ ಅಥವಾ ವೃತ್ತಿಯಲ್ಲಿಯೂ ಈ ವೈಚಾರಿಕ ಶಕ್ತಿ ಸ್ಪಷ್ಟವಾಗಿ ವ್ಯಕ್ತವಾಗುತ್ತದೆ. ಕುಂಭರಾಶಿಯವರು ಕೆಲವೊಮ್ಮೆ ತಮ್ಮ ಯೋಚನೆಗಳ ಒಳಗೆ ನಿಂತುಕೊಳ್ಳುತ್ತಾರೆ. ಅವರು ಹೊರಗಿನ ಜಗತ್ತನ್ನು ಗಮನಿಸುವ ಬದಲಾಗಿ ತಮ್ಮ ಯೋಚನೆಗಳ ಒಳಗಿನ ಜಗತ್ತಿನಲ್ಲಿ ಅನ್ವೇಷಣೆ ನಡೆಸುತ್ತಾರೆ. ಇದರಿಂದಾಗಿ ಅವರು ಸಮಾಜದಿಂದ ಸ್ವಲ್ಪ ದೂರವಿರುವಂತೆ ತೋರುವವರು. ಆದರೆ ಅವರು ದೂರವಿರುವುದಿಲ್ಲ. ಅವರು ತಾವು ಒಳಗೆ ನೋಡುತ್ತಿದ್ದುದು ಜಗತ್ತನ್ನೇ ರೂಪಿಸಲು ಬೇಕಾದ ಮಾರ್ಗವನ್ನು ಹುಡುಕುವುದಕ್ಕಾಗಿ. ಅವರ ವೈಚಾರಿಕತೆ ಕೆಲವೊಮ್ಮೆ ಅತೀ ಅತೀತವಾದದ್ದು ಎಂದು ಅನಿಸಬಹುದು. ಅವರು ಮುಂದೆ ಸಂಭವಿಸಬಹುದಾದ ಬೆಳವಣಿಗೆಗಳ ಕುರಿತು ಈಗಲೇ ಯೋಚಿಸುತ್ತಾರೆ. ಅವರು ಭವಿಷ್ಯದ ವಾಸ್ತವದ ದೃಷ್ಟಿಯಿಂದ ಇಂದಿನ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವ ಪ್ರಯತ್ನದಲ್ಲಿ ತೊಡಗಿರುತ್ತಾರೆ. ಇದರಿಂದಾಗಿ ಅವರು ವಿಜ್ಞಾನ, ತಂತ್ರಜ್ಞಾನ ಮತ್ತು ನವೋದ್ಯಮ ಕ್ಷೇತ್ರಗಳಲ್ಲಿ ಹೆಚ್ಚು ಚಟುವಟಿಕೆಯಿಂದ ಚಟುವಟಿಕೆಯಿಂದ ಕಾಣಿಸಿಕೊಳ್ಳುತ್ತಾರೆ. ಅವರ ನಂಬಿಕೆಗಳು ಬದಲಾಯಿಸಬಲ್ಲವಂತೆ ಕಂಡರೂ ಅವರು ತಾವು ನಂಬಿದ ತತ್ವಗಳಿಗೆ ಬದ್ಧರಾಗಿರುತ್ತಾರೆ. ಆದರೆ ಹೊಸ ಸತ್ಯಗಳು ಪ್ರಕಟವಾದಾಗ ಅವರಿಗೆ ಅದನ್ನು ಅಳವಡಿಸಿಕೊಳ್ಳುವ ಸಾಮರ್ಥ್ಯವೂ ಇದೆ. ಅವರು ಎಷ್ಟೇ ವಿಶ್ಲೇಷಣೆ ಮಾಡಿದರೂ ಅಂತಿಮವಾಗಿ ಅವರು ಮಾನವೀಯ ಮೌಲ್ಯಗಳಿಗೆ ಬದ್ಧರಾಗಿರುತ್ತಾರೆ. ಕುಂಭರಾಶಿಯವರ ವೈಚಾರಿಕತೆಯಲ್ಲಿ ಇರುವ ವಿಭಿನ್ನ ದಾರಿಯು ಒಂದು ಮೌಲ್ಯಯುತ ಬೆಳವಣಿಗೆಗೆ ದಾರಿ ತೋರುತ್ತದೆ. ಅವರು ಯೋಚಿಸುವ ಶಕ್ತಿ, ಹೊಸ ಹೊಸದನ್ನು ಒಪ್ಪಿಕೊಳ್ಳುವ ಧೈರ್ಯ, ತತ್ವಗಳನ್ನು ಸಮರ್ಥವಾಗಿ ಅಳವಡಿಸುವ ಶಕ್ತಿ ಇವೆಲ್ಲವೂ ಅವರನ್ನು ಬೇರೆಯವರಿಗಿಂತ ವಿಶಿಷ್ಟ ವ್ಯಕ್ತಿಗಳಾಗಿಸುತ್ತದೆ. ಅವರು ತಮ್ಮ ವೈಚಾರಿಕ ಬೆಳಕಿನಿಂದ ಕೇವಲ ತಮ್ಮ ಬದುಕನ್ನು ಮಾತ್ರವಲ್ಲ, ಇತರರ ಬದುಕಿಗೂ ದಿಕ್ಕು ತರುವ ಶಕ್ತಿಯುಳ್ಳವರು. ಸಂಬಂಧಗಳು ಎಂಬುದು ಜೀವನದ ನೆಲೆ. ಆದರೆ ಆ ನೆಲೆಯಲ್ಲಿ ಎಲ್ಲರ ಓಟ ಒಂದೇ ರೀತಿಯಲ್ಲ. ಕುಂಭರಾಶಿಯವರ ಓಟ ಬೇರೆ. ಅದು ಅವರು ಸಂಬಂಧಗಳನ್ನು ಸೃಷ್ಟಿಸುವ ಶೈಲಿ, ಅವುಗಳನ್ನು ನಿಭಾಯಿಸುವ ಬುದ್ಧಿ ಮತ್ತು ಅವು ಅವುಗಳಲ್ಲಿ ಬದ್ಧತೆ ಹೊಂದಿರುವ ಧೈರ್ಯ, ಇವೆಲ್ಲವೂ ಶಾಂತ ತೂಕದಿಂದ ಕೂಡಿದ ಮೌಲ್ಯಪೂರ್ಣ ಜೀವನವನ್ನು ಸೂತಿ ಸೂಚಿಸುತ್ತದೆ. ಇವರು ತುಂಬ ಯೋಚನೆ ಮಾಡಿ ಜೀವನವನ್ನು ನಡೆಸುತ್ತಾರೆ. ಯಾಕಂದರೆ ಕುಂಭರಾಶಿಯವರು ಮನಸ್ಸಿನಲ್ಲಿ ತಾಳ್ಮೆಯಿಂದ ಇದ್ದು ಅವರು ಆ ಜೀವನವನ್ನು ನಡೆಸಲು ಚಿಂತಿಸುತ್ತಾರೆ. ನೋಡಿದ್ರಲ್ಲ ಕುಂಭರಾಶಿಯವರು ಯಾವ ರೀತಿ ತಮ್ಮ ಜೀವನ ರೂಪಿಸ್ಕೊಳ್ತಾರೆ, ಯಾವ ರೀತಿ ಬೇರೆಯವ್ರಿಗೂ ಕೂಡ ಹೆಲ್ಪನ್ನು ಮಾಡ್ತಾರೆ ಅನ್ನೋದನ್ನು ಈ ರಾಶಿ ಅಂದರೆ ಈ ರಾಶಿ ಭವಿಷ್ಯದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕುಂಭರಾಶಿಯವರಾಗಿದೆ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ರಾಶಿ ಭವಿಷ್ಯದೊಂದಿಗೆ, ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care friends, bye all.